ಹದಿನಾಲ್ಕುನೂರ ನಲವತ್ತಾರು ಡಾಕ್ಟರ್ ಚಂದ್ರು ಲಮಾಣೆ ಇದಾರಾ ಹಾ ಹೇಳಿ ಕೇಳ್ರಿ ಪ್ರಶ್ನೆ ಕೇಳಿ ಆನಾಯ್ತು ಸಭಾಧ್ಯಕ್ಷರೇ ನಾಲ್ಕುನೂರ ಒಂದು ಸಾವಿರದ ನಾಲ್ಕುನೂರ ನಲವತ್ತಾರು ಚುಕ್ಕೆ ಗುರುತಿನ ಪ್ರಶ್ನೆಯನ್ನ ಸಚಿವರಿಗೆ ಕೇಳಕ್ಕೆ ಬಯಸ್ತೀನಿ ಉತ್ತರವನ್ನು ಒದಗಿಸಲಾಗಿದೆ ಸಭಾಧ್ಯಕ್ಷರೇ ಉತ್ತರವನ್ನು ಒದಗಿಸಿದರೆ ಈ ಬಾರಿ ತಮಗೆ ಗೊತ್ತಿರುವಂಗೆ ಬಹಳಷ್ಟು ತಾಲೂಕುಗಳನ್ನು ಅಂತ ಘೋಷಣೆಯನ್ನು ನಾವು ಅದರಲ್ಲಿ ಕೊಟ್ಟಂತ ಉತ್ತರದಲ್ಲಿ ಶಿರಟ್ಟಿ ಮತ್ತು ಲಕ್ಷ್ಮೇಶ್ವರದಲ್ಲಿ ಮಳೆ ಬಿದ್ದಂಥದ್ದು ಪ್ರಮಾಣ ಡೆಫಿಷಿಯಟ್ ಇರುವಂಥದ್ದು ಮೂವತ್ತ್ನಾಲ್ಕು ಪರ್ಸೆಂಟು ಮತ್ತು ಹದಿನೈದು ಪರ್ಸೆಂಟ್ ಅಂತ ತೋರಿಸಿದ್ದಾರೆ ಶಿರಟ್ಟಿ ಮತ್ತು ಲಕ್ಷ್ಮೇಶ್ವರು ಯಾವ ವರ್ಷದ್ದು ಅಂತ ಅದರಲ್ಲಿ ಮೆನ್ಷನ್ ಮಾಡಿರುವುದಿಲ್ಲ ಸಭಾಧ್ಯಕ್ಷರೇ ಮೊನ್ನೆ ಸಚಿವರು ಮೊನ್ನೆ ಅಧ್ಯಕ್ಷರೇ ಎರಡು ಪ್ರಶ್ನೆ ಇದೆ ಒಂದು ಕೃಷಿ ಭಾಗ್ಯ ನಮ್ಮ ತಾಲೂಕಿನಲ್ಲಿ ಸೇರಿಲ್ಲ ಸೇರಿಸಬೇಕು ಅಂತ ಕೇಳಿದ್ದಾರೆ ಅದು ಹಿಂದೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೃಷಿ ನೀತಿ ಮಾಡಿದಾಗ ನಮ್ಮ ಆಗ್ರೋ ಜೋನ್ ಹತ್ತು ಅದರಲ್ಲಿ ಐದನ್ನ ಡ್ರೈ ಜೋನ್ ಅಂತ ಡಿಸೈಡ್ ಮಾಡಿ ಅದರಲ್ಲಿ ನೂರ ಆರು ತಾಲೂಕನ್ನು ನಾವು ಗುರುತಿಸಿದ್ದೀವಿ ಅದರೊಳಗಡೆ ಇವ್ರ ತಾಲೂಕು ಬಂದಿಲ್ಲ ಹಾಗಾಗಿ ನಾವು ಮಾಡಿಲ್ಲ ಜೊತೆಗೆ ಕಳೆದ ಐದು ವರ್ಷ ಕೃಷಿ ಭಾಗ್ಯವನ್ನು ನಿಲ್ಲಿಸಿರೋದ್ರಿಂದ ಹಿಂದಿನ ಸರ್ಕಾರ ಈ ವರ್ಷ ನಾವು ಪ್ರಾರಂಭ ಮಾಡಿದಾಗ ನಾವು ಎಕ್ಸ್ಟೆಂಡ್ ಮಾಡಲಿಕ್ಕೆ ಆಗಿಲ್ಲ ಸೊ ಮುಂದಿನ ವರ್ಷ ನಾವು ಹೆಚ್ಚು ಅನುದಾನವನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಇಟ್ಟಿದ್ದೀವಿ ಆ ವರ್ಷ ಅವರೇನು ಕೇಳಿದರೆ ಸ್ವಲ್ಪ ಅವರ ಏರಿಯಾನು ಸಹ ಡ್ರೈಲ್ಯಾಂಡ್ ಇದೆ ಹೆಚ್ಚು ಬರಗಾಲದಲ್ಲೂ ಸಹ ಸೇರಿದೆ ಮುಂದಿನ ವರ್ಷ ಸೇರಿಸುವಂತ ಪ್ರಯತ್ನ ಮಾಡ್ತೀವಿ ಸಭಾಧ್ಯಕ್ಷರೇ ನಾಯಕರು ಸಭಾಧ್ಯಕ್ಷ ಏನಾಗ್ತಿದೆ ಅಂದ್ರೆ ಅರೆ ಅಂತ ಬಂದು ನಮ್ಮ ಶಿರಟ್ಟಿ ಲಕ್ಷ್ಮೇಶ್ವರ ತಾಲೂಕುಗಳು ಎರಡು ಮೂರು ವಿಲೇಜ್ಗಳು ಮಾತ್ರ ಸೇರ್ತಾ ಇದ್ದವು ಅರೆ ಮಲೆನಾಡುಗಳಿಗೆ ಆ ಮೂರು ವಿಲೇಜ್ಗಳು ಬರೋದ್ರಿಂದ ಹಳ್ಳಿಗಳು ಬರೋದ್ರಿಂದ ಇಡೀ ತಾಲೂಕೇ ಸಹಿತ ಅರೆ ಮಲೆನಾಡು ಸೇರಿಸ್ತಾರೆ ಹಾಗಾಗಿ ಕೇಳಿ ಬಯಸ್ತೀನಿ ದಯವಿಟ್ಟು ಶಿರಟ್ಟಿ ಲಕ್ಷ್ಮೇಶ್ವರ ಇರುವಂಥ ಎರಡೂ ತಾಲೂಕುಗಳು ಹೇಗಿದೆ ಅಂದರೆ ಒಂದು ಸಲ ಬರಗಾಲ ಅಂತ ಬಂದರೆ ಫಸ್ಟ್ ಎಫೆಕ್ಟ್ ಆಗುದ ಶಿರಟ್ಟಿ ಲಕ್ಷ್ಮೇಶ್ವರ ಅದಕ್ಕೆ ಸಂಬಂಧಪಟ್ಟಂಗ ಇಡೀ ನಮ್ಮ ಏನು ಗದಗ ಜಿಲ್ಲೆ ಇದೆ ಅದು ಪೂರ್ತಿನೂ ಬರಗಾಲಕ್ಕೆ ಬಂದಂಥದ್ದು ತಮ್ಮ ಗಮನಕ್ಕೂ ಇದೆ ದಯವಿಟ್ಟು ಅದ್ರ ಜೊತೆ ನಿಮ್ಮ ಅಧಿಕಾರಿಗಳು ಕೇಳಿದಂಥದ್ದು ವಾಟರ್ ಡಿಫಿಶಿಯನ್ಸ್ ಕೇಳಿದಂಥದ್ದು ಅವರು ಕೊಟ್ಟಂಥ ಉತ್ತರ ಯಾವ ವರ್ಷದಂತರೂ ಮೆನ್ಷನ್ ಮಾಡಿಲ್ಲ ತಮಗೆ ಇಲ್ಲಿ ನಿಮ್ಮ ಅಧಿಕಾರಿಗಳಿಗೆ ಕೊಟ್ಟಂಥದ್ದು ಇದೆ ಶಿರಟ್ಟಿ ಒಳಗೆ ನಲವತ್ತೊಂಬತ್ತು ಪರ್ಸೆಂಟ್ ಆಗಿದೆ ವಾಟರು ಮತ್ತೆ ಲಕ್ಷ್ಮೇಶ್ವರದಲ್ಲಿ ಮೂವತ್ತ್ ಮೂರು ಪರ್ಸೆಂಟ್ ಆಗಿದೆ ಗದಗಲ್ಲಿ ಮೂವತ್ತೆರಡು ನರಗುಂದಲ್ಲಿ ಮೂವತ್ನಾಲ್ಕು ಪರ್ಸೆಂಟು ರೋಣದಲ್ಲಿ ನಲ್ವತ್ನಾಲ್ಕು ಪರ್ಸೆಂಟ್ ಆಗಿದೆ ಗಜೇಂದ್ರಗಡದಲ್ಲಿ ನಲವತ್ತೆರಡು ಪರ್ಸೆಂಟ್ ಆಗಿದೆ ಹಾಗಾಗಿ ದಯವಿಟ್ಟು ಇದನ್ನು ಬರುವಂಥ ದಿನದಲ್ಲಿ ಪರ್ಮನೆಂಟ್ ಆಗಿ ನೀವೇನು ಕೃಷಿ ಭಾಗ್ಯ ಒಳಗೆ ತಾವು ಸೇರಿಸ್ತಾ ಇದ್ದೀರಿ ಆ ನೂರ ನಾಲ್ಕು ತಾಲೂಕುಗಳದ ಆ ನೂರ ನಾಲ್ಕು ತಾಲೂಕುಗಳಿಗೂ ಸಹಿತ ನಮ್ಮ ಗದಗ ಜಿಲ್ಲೆಯನ್ನು ತಾವು ಸೇರಿಸ್ಬೇಕಂತ ನಮ್ಮ ಅಧ್ಯಕ್ಷರ ಮುಖಾಂತರ ತಮ್ಮನ್ನು ಮನವಿ ಮಾಡ್ಕೊತೀನಿ ಅಧ್ಯಕ್ಷ ಸಚಿವರು ಮುಂದಿನ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನೂರಾರು ತಾಲೂಕು ಏನಿದೆ ಅದಕ್ಕಿಂತ ಹೆಚ್ಚು ತಾಲೂಕನ್ನು ಯಾವ್ಯಾವ ಈ ಥರ ಬರಗಾಲದ ಡ್ರೈಲ್ಯಾಂಡ್ ಇದೆ ಅದನ್ನೆಲ್ಲ ಸೇರಿಸಬೇಕು ಅನ್ನೋ ಪ್ರಯತ್ನದಲ್ಲಿದ್ದೀವಿ ಖಂಡಿತ ಆ ಸಂದರ್ಭದಲ್ಲಿ ನಿಮ್ಮನ್ನು ಕನ್ಸಿಡರ್ ಓಕೆ ಓಕೆ